ಒಂದೇ ಒಂದು ಕಾಮಗಾರಿಯಿಂದ ಇಡೀ ತುಮಕೂರೇ ಅಲ್ಲೋಲ ಕಲ್ಲೋಲ ಆಗಿದೆ. ಅಧಿಕಾರಿಗಳ ಅಂಧ ದರ್ಬಾರ್ಗೆ ಮುಖ್ಯ ರಸ್ತೆಯೇ ಬಂದಾಗಿದೆ. ಒಂದು ಕಾಮಗಾರಿ ಹದಿಮೂರು ಜಿಲ್ಲೆಯ ಸವಾರರಿಗೆ ಇದು ಕಿರಿಕಿರಿಯಾಗಿದೆ. ಮಳೆಗಾಲದಲ್ಲಿ ಸೇತುವೆ ಕಾಮಗಾರಿ ಆರಂಭಿಸಿ ಅಂಧ ದರ್ಬಾರ್ ಮೆರೆದಿದ್ದಾರೆ ಅಧಿಕಾರಿಗಳು. ಹದಿಮೂರು ಜಿಲ್ಲೆಯ ಸವಾರರು ಇದರಿಂದಾಗಿ ಪರದಾಡ್ತಾ ಇದ್ದಾರೆ. ಪರ್ಯಾಯ ವ್ಯವಸ್ಥೆ ಕೈಗೊಳ್ಳದೆ ಕಾಮಗಾರಿಯನ್ನ ಆರಂಭ ಮಾಡಲಾಗಿದೆ. ಮಳೆಗಾಲದಲ್ಲಿ ರಸ್ತೆ ಇಲ್ಲದೆ ಲಕ್ಷಾಂತರ ಜನ ಈಗ ಪರದಾಡ್ತಿದ್ದಾರೆ. ತುಮಕೂರಿನ ಶಿರಾ ಗೇಟ್ ಬಳಿಯ ಸೇತುವೆ ಕಾಮಗಾರಿಯ ಎಫೆಕ್ಟ್ ಇದು. ತುಮಕೂರಿನಿಂದ ಮಧುಗಿರಿ, ಶಿರಾ, ಪಾವಗಡ ತಲುಪೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ ಹದಿಮೂರು ಜಿಲ್ಲೆಯ ಜನ. ನಗರದಿಂದ ಇಡೀ ಉತ್ತರ ಕರ್ನಾಟಕಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಇದು. ಪ್ಲಾನ್ ಇಲ್ಲದೆಯೇ ಕಾಮಗಾರಿಯನ್ನ ಆರಂಭ ಮಾಡಿದ್ದಾರೆ ಅಧಿಕಾರಿಗಳು. ಎರಡು ಕಿಲೋಮೀಟರ್ ಸಂಚಾರ ಮಾಡಬೇಕಾದಂತಹ ಜಾಗಕ್ಕೆ ಎಂಟರಿಂದ ಹತ್ತು ಕಿಲೋಮೀಟರ್ ಓಡಾಟ ಮಾಡ್ಬೇಕೀಗ ಸವಾರರು. ಮುಖ್ಯ ರಸ್ತೆ ಬಂದ್ ಆಗಿದ್ರಿಂದಾಗಿ ಆರ್ಥಿಕವಾಗಿಯೂ ಸಹ ಹೊಡೆತ ಅನುಭವಿಸ್ತಾ ಇದ್ದಾರೆ ಸಾರ್ವಜನಿಕರು. ಒಂದೇ ಒಂದು ಕಾಮಗಾರಿ, ಅದು ಮುಖ್ಯ ರಸ್ತೆಯಲ್ಲಿ ಆಗ್ತಾ ಇರುವಂತಹ ಕಾಮಗಾರಿ. ಇದರಿಂದ ಹದಿಮೂರು ಜಿಲ್ಲೆಯ ಸವಾರರಿಗೆ ಈಗ ಕಿರಿಕಿರಿಯಾಗಿದೆ.
ಸರ್, ಇಲ್ಲಿ ಯಾವುದೇ ಬದಲಿ ವ್ಯವಸ್ಥೆ ಇಲ್ಲದೆ ಈಗ ಮಳೆಗಾಲ ಶುರುವಾಗಿದೆ. ಮತ್ತು ಕಳೆದ ನಾಲ್ಕೈದು ತಿಂಗಳು ಮುಂಚೆ ಕೆಲಸ ಶುರು ಮಾಡಿ ಇಷ್ಟೊತ್ತಿಗೆ ಮುಗಿದೋಗೋದು. ಈಗ ದಿನ ಪ್ರತಿನಿತ್ಯ ಮಳೆ ಹುಯ್ಯುತ್ತೆ, ಮತ್ತು ಮಳೆದಲ್ಲಿ ಬರೀ ಇವರೊಂದು ಮೋಟ್ರ್ ಇಟ್ಕೊಂಡು ಬರೀ ನೀರು ಪಂಪ್ ಮಾಡೋದಾಗುತ್ತೆ. ಮತ್ತು ಬದಲಿ ವ್ಯವಸ್ಥೆ ಏನಿಲ್ಲ ಇಲ್ಲಿ. ಅಕಸ್ಮಾತ್ ಇಲ್ಲಿ ನಮಗೆ ಯಾವ ಪಾದಚಾರಿಗಳಿಗೆ ಓಡಾಡಲಿಕ್ಕೆ ಅಥವಾ two wheeler, three wheeler, four ಸಣ್ಣ ಪುಟ್ಟ ವೆಹಿಕಲ್ ಓಡಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟು ಇವರು ರಸ್ತೆ ಮಾಡಿದ್ರೆ ತುಂಬ ಅನುಕೂಲ ಆಗ್ತಿತ್ತು. ಯಾವುದೇ ವ್ಯವಸ್ಥೆ ಇಲ್ಲದೆ ತಕ್ಷಣ ತಕ್ಷಣ ಈ ಸೇತುವೆ ಕಿತ್ತಾಕಿ ಕಾಮಗಾರಿ ಶುರು ಮಾಡಿದ್ದಾರೆ. ಕನಿಷ್ಠ ಏಳರಿಂದ ಎಂಟು ಕಿಲೋಮೀಟ್ರ್ ನಗರಕ್ಕೆ ಹೋಗ್ಬೇಕಾದ್ರೆ ಸುತ್ತಾಕೊಂಡು ಹೋಗ್ಬೇಕು. ಮತ್ತು ಆಟೋದಲ್ಲಿ ಕನಿಷ್ಠ ನಲ್ವತ್ತರಿಂದ ಐವತ್ತು ರೂಪಾಯಿ ತೊಗೊಳ್ತಾರೆ. ಇಪ್ಪತ್ತು ರೂಪಾಯಿ ತೊಗೊಳ್ಳೋಂಥ ಸೀಟ್ಗೆ ಐವತ್ತು ನಲ್ವತ್ತರಿಂದ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾವ್ರೆ. ಮತ್ತು ಜನಸಾಮಾನ್ಯರಿಗೆ ತುಂಬ ಹೊರೆ. ನಗರಕ್ಕೆ ಹೋಗಬೇಕು ಅಂದ್ರೆ ಅದು ತುಂಬ ಒಂದು ಬೇಸರ ಅನ್ನೋ ಲೆಕ್ಕಾಚಾರಕ್ಕೆ ಬಂದುಬಿಟ್ಟವ್ರೆ. ಹಾಗಾಗಿ ಸಾಕಷ್ಟು ಜಾಗ ಇದೆ ಇಲ್ಲಿ ಇಲ್ಲಿ ಪಕ್ಕ ಸೇತುವೆ ಪಕ್ಕದಲ್ಲಿ. ಅದನ್ನೊಂದು ಆಲ್ಟರ್ನೇಟ್ ವ್ಯವಸ್ಥೆ ಮಾಡಿಕೊಟ್ರೆ ಟೂ ವೀಲರ್ಗೆ ತುಂಬ ಒಳ್ಳೆಯದಾಗುತ್ತೆ. ಅಟ್ಲೀಸ್ಟ್ ಟೂ ವೀಲರ್ಗೆ ಮಾಡಿಕೊಟ್ರೆ ಸಾಮಾನ್ಯ ಜನ ಮಂಡಿಪೇಟೆಗೆ ಹೋಗ್ಬೋದು, ಬಸ್ ಸ್ಟ್ಯಾಂಡ್ಗೆ ಹೋಗ್ಬೋದು, ಈ ಥರ ಸಣ್ಣ ಪುಟ್ಟ ಕೆಲಸಗಳು ಹೋಗುವಂಥವ್ರು ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಆ ಒಂದು ವ್ಯವಸ್ಥೆ ಮಾಡಿಕೊಟ್ಟು ಇವರು ಕೆಲಸ ಶುರು ಮಾಡಿದ್ರೆ ತುಂಬ ಒಳ್ಳೆಯದಿತ್ತು ಅಂತ ನನ್ನ ಅಭಿಪ್ರಾಯ ಸರ್. ಇಲ್ಲಿ
ಇಲ್ಲಿ ಸೇತುವೆ ಕಟ್ತೀವಿ ಅಂತೇಳಿ ಏಕಾಏಕಿ ಮಾಡಿದರೆ ಇಲ್ಲೊಂದು ಸಿಂಪಲ್ಲಾಗಿ ಒಂದು ಸರ್ವಿಸ್ ರೋಡ್ ಮಾಡಿ ಮಾಡಿ ಮಾಡಬೇಕಾಗಿತ್ತು. ಇಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ. ಏಕಾಏಕಿ ಬಂದ್ಬಿಟ್ಟು ಹೊಡೆದಾಕ್ಬಿಟ್ಟು ಮಾಡ್ತೀವಿ ಅಂತೇಳಿ ಮಾಡ್ತಾ ಇದ್ದಾರೆ. ಇವ್ರು ಐಡಿಯಾ ಕ್ಲೀನಾಗಿ ಮಾಡಿಲ್ಲ. ಸಾರ್ವಜನಿಕರು ಒಬ್ಬರು ಬೈಕಲ್ಲಾಗಲಿ ಏನು ಕನ ಆಗಲಿ ಒಂದು ತುರ್ತೂರು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದರೆ ಸುತ್ಕೊಂಡು ಹೋಗ್ಬೇಕು, ತುಂಬ ತೊಂದರೆ ಆಗ್ತೈತೆ. ಅದು ಬೇರೆ ಇವ್ರು ಮಾಡ್ತಾ ಇರೋ ಕೆಲಸ ಕರೆಕ್ಟಿಗೂ ಇಲ್ಲ. ಮಳೆ ಬಂದರೆ ಕೆರೆ ತುಂಬಿದ್ರೆ ಇವ್ರು ಮಾಡಿರೋ ಕೆಲಸ ಪ್ರಾಜೆಕ್ಟು ಹಾಳಾಗ್ತತೆ. ಆ ಕ್ಲೀನಾಗಿ ಪ್ಲ್ಯಾನಿಂಗು ಇಲ್ಲ. ನೋಡಿ, ಇಲ್ಲಿ ಕೋಡಿ ನೀರು ಬರ್ತತೆ, ಮಳೆ ಹುಯ್ದ್ರೆ ಕೆರೆ ತುಂಬಿದರೆ ಇವ್ರು ಮಾಡ್ತಾ ಇರೋ ಕೆಲಸನೂ ಹಾಳಾಗ್ತತೆ. ಇತ್ತ ಸಾರ್ವಜನಿಕರಿಗೂ ತೊಂದರೆ.
ಇಲ್ಲಿ ಸೇತುವೆ ಕಟ್ತೀವಿ ಅಂತೇಳಿ ಏಕಾಏಕಿ ಮಾಡಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹಂತೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಹಂತೇಶ್, ಯಾವುದೇ ಮುಖ್ಯ ರಸ್ತೆಯ ಕಾಮಗಾರಿ ಮಾಡಬೇಕು ಅಂದ್ರೆ ಜನಸಾಮಾನ್ಯರಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಬದಲಿ ಮಾರ್ಗವನ್ನು ಮಾಡಬೇಕು. ಆದ್ರೆ ತುಮಕೂರಿನಲ್ಲಿ ನಿರ್ಮಾಣ ಆಗ್ತಾ ಇರುವ ಈ ಸೇತುವೆ ಕಾಮಗಾರಿ ಎಫೆಕ್ಟ್ ಈಗ ಜನರಿಗೆ ಕಿರಿಕಿರಿ ಮಾಡ್ತಾ ಇದೆ. ಹೆಚ್ಚಿನ ಡೀಟೇಲ್ಸ್ ಏನ್ ಸಿಕ್ಕಿದೆ, ಜನ ಏನ್ ಹೇಳ್ತಾರೆ?
ಪ್ರಗತಿ ಏನು ಹಿಂದೆ ನಾವು ಒಂದು ಸುದ್ದಿಯನ್ನ ಮಾಡಿದ್ವಿ, ಅದರ ತುಮಕೂರಲ್ಲಿರುವಂತಹ ಡೆಡ್ಲಿ ಡೇಂಜರ್ ಸ್ಪಾಟ್ ಅನ್ನೋ ಒಂದು ಶೀರ್ಷಿಕೆಯಲ್ಲಿ ಒಂದು ಸುದ್ದಿಯನ್ನು ಮಾಡಿದ್ವಿ. ಇದೇ ಸ್ಥಳದಲ್ಲಿ ನಾವು ಅವತ್ತು ಲೈವ್ ಅನ್ನು ಕೂಡ ನಾವು ಮಾಡಿದ್ವಿ. ಲೈವ್ ಅಲ್ಲಿ ಏನೆಲ್ಲ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ವಿ. ಈಗ ಆ ಒಂದು ವರದಿಗೆ ಪ್ರಕಾರ ಈ ಒಂದು ಸೇತುವೆ ಮಾಡುವಂತ ಕೆಲಸವನ್ನ ಮಾಡ್ತಾ ಅದಕ್ಕೆ ಬೇಕಾದಂತ ಅನುದಾನ ಎಲ್ಲವನ್ನು ಕೂಡ ಬಿಡುಗಡೆ. ಇದೀಗ ನಾನು ಅದೇ ಸ್ಥಳದಲ್ಲಿ ಇದ್ದೀನಿ. ಏನ್ ಸಮಸ್ಯೆ ಆಗುತ್ತೆ, ಏನ್ ಪರಿಹಾರ ಮಾಡುವುದಿತ್ತು.
ಆ ಒಂದು ಸಮಸ್ಯೆಯನ್ನ ಜಾಗವನ್ನ ತೋರ್ ತೋರಿಸ್ತಾ ಹೇಳ್ತಾ ಹೋಗ್ತೀನಿ. ನೀವೀಗ ನೋಡ್ತಿರುವಂತ ಏನು ಈ ದೃಶ್ಯ ಏನಿದೆ, ಇದು Tumkuru ಮತ್ತೆ ಶಿರಾ, ಮಧುಗಿರಿ, ಕೊರಟಗೆರೆ ಸೇರಿದಂತೆ ಚಿತ್ರದುರ್ಗ, ದಾವಣಗೆರೆ ಈ ರೀತಿಯ ಹೊರ ಜಿಲ್ಲೆಗಳಿಗೂ ಸಂಪರ್ಕ ಕಲ್ಪಿಸುವಂತಹ ಮುಖ್ಯವಾದಂತಹ ರಸ್ತೆ ಶಿರಾ ರಸ್ತೆ ಅಂತಲೇ ಇದು ಕರೆಸ್ಕೊಳ್ಳುವಂತ ರಸ್ತೆ. ಅದು Tumkuru ನಗರದ ಏನು ಇರುವಂತಹ ಒಂದು ಹೃದಯ ಭಾಗದ ಒಂದು ರಸ್ತೆ ಅಂತಲೇ ಹೇಳ್ಬೋದು. ಈ ಒಂದು ರಸ್ತೆಯಲ್ಲಿ ಕಿಷ್ಕಿಂಧೆ ಆದಂತಹ ರೀತಿಯಲ್ಲಿ ಒಂದು ಸೇತುವೆ ಇತ್ತು. ಆ ಒಂದು ಸೇತುವೆಯನ್ನ ತೆಗೆದು ಒಂದು ಅಗಲೀಕರಣವಾದ ಸೇತುವೆಯನ್ನು ಅಗಲೀಕರಣವನ್ನು ಮಾಡುವಂತಹ ಕೆಲಸವನ್ನ ಮಾಡ್ತಿರುವಂತಹ ಕಾಮಗಾರಿ ಶುರುವಾಯ್ತು. ಮೇ ಆ ಏನು ಮೇ ಪ್ರಾರಂಭದಲ್ಲಿ ಶುರುವಾಯ್ತು ಕಾಮಗಾರಿ. ಆಗ ಬಿಸಿಲು ಇತ್ತು. ಮೂರೇ ತಿಂಗಳಲ್ಲಿ ನಾವು ಕಾಮಗಾರಿ ಮುಗಿಸ್ತೀವಿ ಅನ್ನೋ ಅಧಿಕಾರಿಗಳು ಒಂದು ಅಂದಾಜು ಮಾಡಿ ಶುರು ಮಾಡಿದ್ರೆ ಕಾಮಗಾರಿ ಶುರುವಾದ ಮೂರ್ನಾಲ್ಕು ದಿನಗಳಲ್ಲಿ ಮಳೆ ಶುರುವಾಗಿದ್ದಂಥದ್ದು. ಹಾಗಾಗಿ ಮೂರು ತಿಂಗಳಿಗೆ ಮುಗಿಯುವಂತಹ ಕಾಮಗಾರಿ ಈಗ ಮೂರು ತಿಂಗಳಿಗೆ ಮುಗಿಯಲ್ಲ ಅನ್ನೋ ತರ ಕಾಣುತ್ತೆ. ಯಾಕೆಂತಂದ್ರೆ ಒಂದು ವರ್ಷಗಳ ಕಾಲ ಎಳಿಬೋದು ಅನ್ನೋದು ಕೂಡ ಜನರು ಮಾತಾಡ್ತಾರೆ. ಅಂದ್ರೆ ಪ್ರಮುಖವಾಗಿ Tumkuru ನಗರಕ್ಕೆ ಎಂಟ್ರಿ ಆಗುವಂತವ್ರು, ಅಂದ್ರೆ ಶಿರಾ ಭಾಗದಿಂದ ಕೊರಟಗೆರೆ ಭಾಗದಿಂದ ಎಂಟ್ರಿ ಆಗುವಂತವ್ರು ಇದೇ ಮಾರ್ಗದ ಮುಖಾಂತರವಾಗಿ ನಗರಕ್ಕೆ ಹೋಗ್ಬೇಕಾಯಿತು. ಆದ್ರೆ ಈಗ ಈ ಒಂದು ಅವ ಅಂದ್ರೆ ಶಿರಾ ಈ ಒಂದು ಕಾಮಗಾರಿ ಜಾಗದಿಂದ ನಗರಕ್ಕೆ ಬರುವಂತದ್ದು ಕೇವಲ ಎರಡು ಕಿಲೋಮೀಟರ್ ಅಂತರ ಮಾತ್ರ ಇದ್ದಂಥದ್ದು. ಆದ್ರೆ ಇದೀಗ ಈ ಒಂದು ದಾರಿ ಡೈವರ್ಟ್ ಆಗಿರೋದ್ರಿಂದ ಹನುಮಂತಪುರ ಮತ್ತೆ ಬಳಸ್ಕೊಂಡು ಹತ್ತೆಂಟು ಕಿಲೋಮೀಟರ್ ನಗರಕ್ಕೆ ಬರುವಂತಹ ಪರಿಸ್ಥಿತಿ ಇರುವಂತದ್ದು. ಸಾವಿರಾರು ಜನಕ್ಕೆ ಸಾಕಷ್ಟು ತೊಂದರೆ ಆಗಿದೆ. ಅಂದ್ರೆ ಶಾಲೆಗೆ ಹೋಗುವಂತ ಮಕ್ಕಳಿಗಾಗಿರ್ಬೋದು, ಆಸ್ಪತ್ರೆಗೆ ಹೋಗುವಂತ ಪೇಷಂಟ್ಗಾಗಿರ್ಬೋದು, ಜೊತೆಗೆ ಜನರುಗಳು ಕೂಡ ನಗರಕ್ಕೆ ಮಾರುಕಟ್ಟೆಗೆ ಬರುವಂತದ್ದು. ಅಂದ್ರೆ ಇದರಿಂದ ರಸ್ತೆಯಿಂದ ಮುಂಭಾಗಕ್ಕೆ ಮಾರ್ ತರಕಾರಿ ಮಾರುಕಟ್ಟೆ ಇರುವಂತದ್ದು, ಆ ಮಾರುಕಟ್ಟೆಗೆ ತರಕಾರಿ ತೆಗೆದುಕೊಂಡು ಹೋಗುವಂಥದ್ದು ವ್ಯವಸ್ಥೆ ಇರೋದು ಎಲ್ಲವೂ ಕೂಡ ಸಾಕಷ್ಟು ತೊಂದರೆ ಆಗಿರುವಂತದ್ದು. ಅಧಿಕಾರಿಗಳು ಒಂದು ಈ ಒಂದು ಕಾಮಗಾರಿ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ಪರ್ಯಾಯ ರಸ್ತೆಯನ್ನ ಅಂದ್ರೆ ಪಕ್ಕದಲ್ಲಿ ಆ ಸಣ್ಣ ಪುಟ್ಟ ವೆಹಿಕಲ್ಗಳು ಓಡಾಡುವಂತ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡಿ ಮಾಡಿದ್ದೇ ಆಗಿದ್ರೆ ಇಷ್ಟೆಲ್ಲ ತೊಂದರೆನ ಅನುಭವಿಸ್ತಿರ್ಲಿಲ್ಲ. ಒಂದು ಸಮಯದ ಅಭಾವ, ಜನರಿಗೆ ಓಡಾಡ್ಲಿಕ್ಕೆ ಅರ್ಧ ಗಂಟೆ ಮುಂಚಿತವಾಗಿ ಹೊರಡಬೇಕು, ಅವ್ರ ಆಫೀಸ್ಗೆ ಹೋಗ್ಬೇಕು ಅಂದ್ರೆ ಅರ್ಧ ಗಂಟೆ ಮುಂಚಿತವಾಗಿ ಹೊರಡಬೇಕು. ಆ ಆ ರೀತಿಯಾದ ಒಂದು ಆದ್ರೆ ಏನು ಬರುವಂತಹ ವಾಹನಗಳಲ್ಲಿ ಬರುವಂತದ್ದು ಅಂದ್ರೆ ಆ ಆಟೋದಲ್ಲಿ ಬರುವಂತವ್ರಿಗೆ ಇಪ್ಪತ್ತು ರೂಪಾಯಿ ಖರ್ಚಾಗ್ತಿತ್ತು. ಇದೀಗ ನಲವತ್ತು ರೂಪಾಯಿ ಅಂದ್ರೆ ದುಬಾರಿ ಆಗಿದೆ, ಎರಡು ಪಟ್ಟು ಜಾಸ್ತಿ ಆಗಿದೆ. ಹಾಗಾಗಿ ಒಂದ್ ಕಡೆ ಜನರಿಗೆ ಸಾರ್ವಜನಿಕರಿಗೆ ಆರ್ಥಿಕ ಒತ್ತಡ ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಬಳಸ್ಕೊಂಡು ಬರುವಂತದ್ದು ಆಗಿರುವಂತದ್ದು. ಇಷ್ಟೆಲ್ಲ ಆ ಪ್ರಾಬ್ಲಮ್ ಆಗ್ಲಿಕ್ಕೆ ಪ್ರಮುಖವಾದಂತಹ ಅಧಿಕಾರಿಗಳು ಈ ಒಂದು ಚರ್ಚೆಯನ್ನ ಮಾಡ್ಬೇಕಾಯ್ತು. ಒಂದು ಸರಿಯಾದ ಅಂದ್ರೆ ದೊಡ್ಡ ಪ್ರಮಾಣದ ದೊಡ್ಡ ವೆಹಿಕಲ್ಗಳು ಓಡಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೂ ಕೂಡ ಆಟೋ, ಬೈಕ್ ಓಡಾಡ್ಲಿಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನ ಮಾಡ್ಕೊಡ್ಬೇಕಾಯ್ತು ಒಂದು. ಮತ್ತೊಂದು, ಇದೇ ಒಂದು ರಸ್ತೆಗೆ ಪರ್ಯಾಯವಾಗಿರುವಂತಹ ರಸ್ತೆ ಇನ್ನೊಂದು ರಿಂಗ್ ರೋಡ್ ರಸ್ತೆ ಏನಿದೆ ಅದ್ರ ಕೂಡ ಕಾಮಗಾರಿ ಅರ್ಧ ಬರ್ದಿರುವಂತದ್ದು ನೀವು ದೃಶ್ಯದಲ್ಲಿ ನೀವು ನೋಡ್ತಿರಬಹುದು. ಸಾಕಷ್ಟು ಆ ಒಂದು ಅರ್ಧ ಬರ್ಧ ನಡೆದಿರುವಂತಹ ಕಾಮಗಾರಿಯಲ್ಲಿ ಈಗ ಮಳೆ ಬಂದು ಅಲ್ಲಿ ನೀರು ತುಂಬಿಕೊಂಡಿರುವಂತ ಅಲ್ಲಿ ಹೋಗುವಂತಹ ವಾಹನ ಸವಾರರು ಬಿದ್ದು ಎದ್ದು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಕಾಮಗಾರಿಯು ಕೂಡ ಕಂಪ್ಲೀಟ್ ಆಗಿಲ್ಲ, ಮತ್ತೆ ಈ ಕಾಮಗಾರಿ ಕೂಡ ತೆರೆದಿರುವಂತದ್ದು. ಈ ರೀತಿಯಾದ ಒಂದು ಸಮಸ್ಯೆ ಇದೀಗ Tumkuru ನಗರದ ಜನರನ್ನ ಕಾಡ್ತಾ ಇರುವಂತದ್ದನ್ನ ನಾವು ನೋಡ್ಬೋದು. ಜಿಲ್ಲಾಡಳಿತ
ಅಥವಾ ಏನು ಕಾಮಗಾರಿ ಮಾಡ್ತಿರುವಂತದ್ದು ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಒಂದು ಪರ್ಯಾಯ ರಸ್ತೆ, ಅಂದ್ರೆ ಒಂದು ಆಟೋ ಮತ್ತೆ ಬೈಕ್ ಓಡಾಡ್ಲಿಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನ ಮಾಡ್ಕೊಡ್ಬೇಕು. ಮಾಡ್ಕೊಡೋದ್ ಮುಖಾಂತರವಾಗಿ ಏನು ಜನರಿಗೆ ಈಗ ಅನುಭವಿಸ್ತಿರೋ ಸಂಕಷ್ಟ ಒಂದು
ಪರಿಹಾರ ಒದಗಿಸಬೇಕು ಅನ್ನೋದು ಜನರ ಆಗ್ರಹ ಆಗಿರುವಂತದ್ದು. ಆ ಒಂದು ಕೆಲಸವನ್ನ ಜಿಲ್ಲಾಡಳಿತ ಮಾಡುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ. ಈಗಾಗಲೇ ಡಿ ಸಿ ಅವರು ಕೂಡ ಈ ಬಗ್ಗೆ ಸಂಬಂಧಪಟ್ಟಂತ ಒಂದು ಅಧಿಕಾರಿಗಳನ್ನ ಕರೆದು ಒಂದು ಚರ್ಚೆಯನ್ನ ಮಾಡಿರುವಂತದ್ದು. ಏನು ಈ ಭಾಗಕ್ಕೆ ಹೋಗುವಂತಹ ವೆಹಿಕಲ್ಗಳ ಅಂದ್ರೆ ಸಾರ್ವಜನಿಕ ಬಸ್ಗಳೇನಿದೆ, ಸಿಟಿ ಬಸ್ಗಳೇನಿದೆ ಅದನ್ನ ಸಂಖ್ಯೆನ ಕೂಡ ಹೆಚ್ಚಳ ಮಾಡಿದ್ದಾರೆ. ಮತ್ತೆ ಇನ್ನ ಮೂರ್ನಾಲ್ಕು ದಿನಗಳಲ್ಲಿ ಒಂದು ಪರ್ಯಾಯ ರೋಡ್ ಮಾಡ್ತೀವಿ ಅನ್ನೋ ಒಂದು ವಿಶ್ವಾಸನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಅದು ಇಲ್ಲಿರುವಂತಹ ಪರಿಸ್ಥಿತಿ ಮತ್ತೆ ಜಾಗದ ಪರಿಸ್ಥಿತಿ ನೋಡಿದ್ರೆ ಸಾಕಷ್ಟು ಕಿಷ್ಕಿಂದೆ ಇರುವಂತದ್ದು. ಇದನ್ನೇ ಅರ್ಲಿ ಆಗಿ ಅಂದ್ರೆ ಬೇಗ ಕಾಮಗಾರಿಗಿಂತ ಮೊದಲೇ ಮಾಡಿದ್ದೇ ಆಗಿದ್ದಿದ್ರೆ ಇಷ್ಟೆಲ್ಲ ತೊಂದರೆಗಳು ಆಗ್ತಿರ್ಲಿಲ್ಲ ಅಂತ ಹೇಳ್ಬೋದು. ಪ್ರಗತಿ.
Thank you Mahantesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.